Parappana Agrahara ಜೈಲು ರಾಜ್ಯಾದ್ಯಂತ ವಿಡಿಯೋ ವಿವಾದ ತೀವ್ರವಾಗುತ್ತಿರುವ ನಡುವೆ ಸ್ಯಾಂಡಲ್ವುಡ್ ನಟ ಧನ್ವೀರ್ ಗೌಡ ಇಂದು ಎರಡನೇ ಬಾರಿಗೆ ಸಿಸಿಬಿ ಪೊಲೀಸರ ಮುಂದೆ ಹಾಜರುಗೊಳ್ಳಲಿದ್ದಾರೆ. ಕೈದಿಗಳಿಗೆ ನಿಷೇಧಿತ ವಸ್ತುಗಳು, ಮೊಬೈಲ್, ಟಿವಿ, ಗಾಂಜಾ ಬರಲು ಅವಕಾಶ ನೀಡಿದ ಆರೋಪ ಜೈಲು ಇಲಾಖೆಯ ಮೇಲೆಯೇ ಗಂಭೀರ ಪ್ರಶ್ನೆ ಎಬ್ಬಿಸಿದ್ದು ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸೀರಿಯಲ್ ರೇಪಿಸ್ಟ್ ಉಮೇಶ್ ರೆಡ್ಡಿ, ಭಯೋತ್ಪಾದಕ ತನಿಖೆ ಎದುರಿಸುತ್ತಿರುವ ಮನ್ನಾ ಸೇರಿದಂತೆ ದುಷ್ಕರ್ಮಿಗಳು ಜೈಲಿನೊಳಗೆ ಮೊಬೈಲ್ ಬಳಸುತ್ತಿರುವುದು, ಟಿವಿ ನೋಡುತ್ತಿರುವುದು, ಪಾರ್ಟಿ ಮಾಡ್ತಿರೋದು, ಊಟ ತಯಾರಿಸುತ್ತಿರುವುದು ಸೇರಿದಂತೆ ಹಲವು ದೃಶ್ಯಗಳು ವೈರಲ್ ಆಗಿದ್ವು. ಈ ವಿಡಿಯೋಗಳ ಬಳಿಕ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಪ್ರಚಂಡ ಟೀಕೆ ನಡೆಸಿ ಪರಪ್ಪನ ಅಗ್ರಹಾರವೇ ಈಗ ಸ್ಲೀಪರ್ ಸೆಲ್ ಆಗಿದೆ ಎಂದು ಕಿಡಿಕಾರಿದ್ದರು. ಇನ್ನು g parameshwar ಕೂಡ ಕಠಿಣ ಕ್ರಮಕ್ಕೆ ಭರವಸೆಯನ್ನ ನೀಡಿದ್ದರು. ಧನ್ವೀರ್ ಹೆಸರು ಈ ಪ್ರಕರಣದಲ್ಲಿ ಗಂಭೀರವಾಗಿ ಕೇಳಿ ಬಂದಿದ್ದು, ಕಳೆದ ವಾರ ವಿಮಾನ ನಿಲ್ದಾಣದ ಬಳಿ ಅವರನ್ನ ನಿಗಾ ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸಲಾಗಿತ್ತು. ಅವರ ಮೊಬೈಲ್ನಲ್ಲಿ ವಿಡಿಯೋಗಳು ಕಾಣಿಸದಿದ್ದರೂ ಫೋರೆನ್ಸಿಕ್ ರಿಕವರಿಯಲ್ಲಿ ವಿಡಿಯೋಗಳನ್ನ ಕೆಲವರೊಂದಿಗೆ ಹಂಚಿಕೊಂಡಿರುವ ಸುಳಿವುಗಳು ಲಭ್ಯವಾಗಿವೆ ಅಂತ ಪೊಲೀಸ್ ಮೂಲಗಳು ಹೇಳಿವೆ. ಮೊದಲ ವಿಚಾರಣೆಯಲ್ಲಿ ಯಾವುದೇ ತಪ್ಪು ಮಾಡಿಲ್ಲ ಎಂದು ಧನ್ವೀರ್ ಹೇಳಿಕೆ ನೀಡಿದ್ದರೂ ಪೊಲೀಸರು ಅದನ್ನ ಪೂರ್ಣವಾಗಿ ಒಪ್ಪಿಲ್ಲ. ಕರ್ನಾಟಕ ಪ್ರಿಸನ್ಸ್ ಆಕ್ಟ್ ನಲವತ್ತೆರಡರ ಅಡಿ ಎಫ್ಐಆರ್ ದಾಖಲಾಗಿದ್ದು, ನಿಷೇಧಿತ ವಸ್ತುಗಳ ಒಳನುಸುಳುವಿಕೆ ಕುರಿತಂತೆ ತನಿಖೆ ಮುಂದುವರೆದಿದೆ. ಈಗಾಗಲೇ ಮೂವರು ಜೈಲು ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದು, ಮುಖ್ಯ ಸೂಪರಿಂಟೆಂಡೆಂಟ್ಗೆ ವರ್ಗಾವಣೆ ಶಿಕ್ಷೆ ವಿಧಿಸಲಾಗಿದೆ. ಜೈಲು ಇಲಾಖೆಯ ಪರಿಶೀಲನೆಯಲ್ಲಿ ವಸ್ತುಗಳು ಪತ್ತೆಯಾಗಿಲ್ಲವೆಂದು ಹೇಳಿದ್ದರೂ ಸುರಕ್ಷತೆಯನ್ನ ವಲಯ ಮಾಡಲು ಹೊಸ ಸಿಸಿಟಿವಿಗಳ ಅಳವಡಿಕೆ ಪ್ರಕ್ರಿಯೆ ಆರಂಭಿಸಲಾಗಿದೆ. ತರಬೇತಿ ಪಡೆದ ತಂಡ ಇಂದು ಧನ್ವೀರ್ರ ಎರಡನೇ ವಿಚಾರಣೆಯಲ್ಲಿ ಅವರ ಫೋನ್ ಡೇಟಾ, ಸಂದೇಶಗಳನ್ನ ಮತ್ತು ರಿಕವರಿ ದಾಖಲೆಗಳನ್ನ ಆಧಾರವಾಗಿ ವಿಚಾರಣೆಯನ್ನ ನಡೆಸಿದೆ. ಆಗುವ ಉತ್ತರಗಳು ಧನ್ವೀರ್ರ ಬಗ್ಗೆ ಇರುವ ಅನುಮಾನಗಳನ್ನ ತೆರವು ಮಾಡಲಿವೆಯೋ ಅಥವಾ ಮತ್ತಷ್ಟು ಸಮಸ್ಯೆ ಹುಟ್ಟಿಸುವೆಯೋ ಎನ್ನುವುದು ಈಗ ಸಕಲರ ಕುತೂಹಲದ ವಿಷಯವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.